ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. T M Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ನ್ಯೂ ಅಪ್ಡೇಟ್ ಬಂದಿದೆ. ಸೊ ಈ ಒಂದು ಅಪ್ಡೇಟ್ ನೀವು ನೋಡಿರ್ಬೋದು ಅಥವಾ ನೋಡಿಲ್ಲ ಅಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ ಎಲ್ಲರಿಗೂ ಕಾಡ್ತಿರ್ತಕ್ಕಂಥದ್ದು, ಸಾಕಷ್ಟು ಜನ ಪ್ರಶ್ನೆ ಪತ್ರಿಕೆ ಏನು ನಾವು ತೆಗಿತಾ ಇದ್ದೀವಿ ಎಲ್ ಬಿ ಎ ಆಧಾರದ ಮೇಲೆ ಯೂನಿಟ್ ಟೆಸ್ಟು, ಅದೀಗ ಹದಿನೈದು ಪ್ಲಸ್ ಐದು ಅಂತ ಹೇಳ್ತಾ ಇದ್ದಾರೆ. ಮೊದಲು ಇಪ್ಪತ್ತೈದು ಅಂತ ಹೇಳಿದರು, ಅಂದರೆ ಇಪ್ಪತ್ತು ಪ್ಲಸ್ ಐದು ಮರುಸಿಂಚನ ಅಂತ. ಅದೇನೇ ಇರಲಿ, ಅದು ಅಪ್ಡೇಟ್ ಆಗುತ್ತೆ, ಸ್ವಲ್ಪ ಚೇಂಜಸ್ ಆಗುತ್ತೆ. ಬಟ್ ಯಾವ ದಾಖಲೆಗಳನ್ನು ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು, ಹಾಗೆ ಸಮಾಜ ವಿಜ್ಞಾನ ಶಿಕ್ಷಕರು ಮತ್ತು ಇಂಗ್ಲೀಷ್ ಶಿಕ್ಷಕರು ಎರಡು ಪಾಠಗಳನ್ನು ಒಟ್ಟಿಗೆ ಪರೀಕ್ಷೆ ತಗೋಬೋದಾ, ಈ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೀಕರಣದ ಬಗ್ಗೆ ಆಗಿರ್ಬೋದು ಅಥವಾ ಮತ್ತೆ ಯಾವುದೇ ಪ್ರಶ್ನೆ ಇರ್ಬೋದು, ಇಲ್ಲಿ ನಿಮಗೆ ಸ್ಪಷ್ಟ ಉತ್ತರ ಸಿಗ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಟ್ಕೊಂಡು ಈ ವಿಡಿಯೋವನ್ನು ತಿಳಿಸ್ಕೊಡ್ತಾ ಇದ್ದೀನಿ. D S E R T ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ರಾಧಾ ಮೇಡಮ್ ಇವರು ವೆಬಿನಾರ್ನಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಅದರ ಒಂದು ಮುಖ್ಯಾಂಶಗಳನ್ನು ಇಲ್ಲಿ ನೋಡ್ಬೋದು. ಮರುಸಿಂಚನ ಬಳಸೋದು ಹೇಗೆ ಅಂದರೆ, ಯಾವ ಜಿಲ್ಲೆಗಳಲ್ಲಿ ಅದು ಇರುತ್ತೋ ಅಲ್ಲಿ ಮಾತ್ರ. ಬಟ್ ಹಿಂದಿ ವಿಷಯವನ್ನು ಹೊರತುಪಡಿಸಿ ಎಲ್ ಬಿ ಎಗೆ ಇಪ್ಪತ್ತು ಮತ್ತು ಐದು ಅಂತ ಹೇಳಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಇದು ಬದಲಾವಣೆ ಆಗುತ್ತೆ ಅಂತ ಅವರೇ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಅಂದರೆ ಇಪ್ಪತ್ತೇ ಅಂಕ ಇರೋದಿಲ್ಲ, ಕಡಿಮೆ ಆಗ್ಬೋದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರು ಕ್ಲೂ ಕೊಟ್ಟಿದ್ದಾರೆ. ಇನ್ನು ರೂಪಣಾತ್ಮಕ ಸಂಕಲನಾತ್ಮಕ ಮೌಲ್ಯಮಾಪನ ಮಾ- ಅವಶ್ಯಕತೆ ಇದೆಯೇ ಅಂತ ಕೇಳಿದ್ದಾರೆ. ಇದು ಕೂಡ ತಪ್ಪು ಮಾಹಿತಿಯನ್ನು ತಗೊಂಡಿದ್ದೀರಿ, ಆ ರೀತಿ ಮಾಡಬಾರ್ದು. ಹಿಂದೆ ಹೇಗಿತ್ತೋ ಹಾಗೆ ಈಗಲೂ ಕೂಡ ಮುಂದುವರಿಯುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರು ಹೇಳಿದ್ದಾರೆ. ಎಲ್ ಬಿ ಎ ಅಂತ ಹೇಳಿದರೆ ನೀವೇನು ಮೊದಲು ಘಟಕ ಪರೀಕ್ಷೆಯನ್ನು ಮಾಡ್ತಾ ಇದ್ರಿ, ಅದೇ ಥರ ಇದು ಕೂಡ ಅದೇನೇ, ಬೇರೆ ಏನೂ ಇಲ್ಲ. ನೀವು ಯಾಕೆ ಅದನ್ನು ತಪ್ಪು ತಿಳ್ಕೊತಾ ಇದ್ದೀರಾ ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರು ಹೇಳಿದ್ದಾರೆ. ಇನ್ನು ಪ್ರತಿ ಘಟಕ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆ ತಯಾರು ಮಾಡಲಿಕ್ಕೆ ಬ್ಲೂ ಪ್ರಿಂಟ್ ಬೇಕಾ ಅಂತ ಒಂದು ಪ್ರಶ್ನೆ. ಖಂಡಿತವಾಗಿ ಬೇಡ ಅಂತಲೇ ಹೇಳಿದ್ದಾರೆ ಅವರು. ಎಲ್ಲದಕ್ಕೂ ಬ್ಲೂ ಪ್ರಿಂಟ್ ಅಂತ ಯಾಕೆ ಇದು ಮಾಡ್ತೀರಾ? But blueprint is one of the beautiful concept. ಅಂದರೆ ಬ್ಲೂ ಪ್ರಿಂಟಿಂದ ನಾವು ಪ್ರಶ್ನೆ ಪತ್ರಿಕೆ ತೆಗೆಯೋದ್ರಿಂದ ಸುಲಭ, ಕಠಿಣ, ಸಾಧಾರಣ, ಆಮೇಲೆ ಜ್ಞಾನ, ತಿಳುವಳಿಕೆ, ಅನ್ವಯ ಕೌಶಲ್ಯ ಮತ್ತು ಯಾವ ಕಾನ್ಸೆಪ್ಟ್ಗೆ ಎಷ್ಟು ಅಂಕಗಳನ್ನು ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಬಟ್ ಇಲ್ಲೇ ನೀವು ಬ್ಲೂ ಪ್ರಿಂಟನ್ನು ಹಾಕುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. So next, L B A ಅಂಕಗಳನ್ನು ಎಸ್ ಎಸ್ ಎಲ್ ಸಿಯಲ್ಲಿ ಆಂತರಿಕ ಅಂಕಗಳಾಗಿ ಪರಿಗಣನೆ ಮಾಡ್ತಾರಾ ಅಂದರೆ, ಖಂಡಿತವಾಗಿ ಆಂತರಿಕ ಅಂಕಗಳಾಗಿ ಮೌಲ್ಯಾಂಕನಕ್ಕೆ ಇದನ್ನು ಪರಿಗಣನೆ ಮಾಡ್ತಾರೆ. ಎಲ್ ಬಿ ಎ ಪರೀಕ್ಷೆಗೆ ಅಬ್- ವಿದ್ಯಾರ್ಥಿಗಳು ಗೈರಾದರೆ ಏನು ಮಾಡಬೇಕು ಅಂತ. ಸೊ ಅಲ್ಲಿ ಗೈರಾದರೆ ಆಬ್ಸೆಂಟ್ ಅಂತ ಹಾಕಬೇಕು. ಆ ಡೇಟಾವನ್ನು ಎಸ್ ಟಿ ಎಸ್ ಇಂದ ಅವರು ಫೆಚ್ ಮಾಡ್ಕೊಳ್ತಾರೆ. ಇನ್ನು ಎಲ್ ಬಿ ಎ ಯಾವ ಶಾಲೆಗಳಿಗೆ ಅನ್ವಯಿಸುತ್ತಂದರೆ, ಯಾವ ಶಾಲೆಗಳಲ್ಲಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕು ಯೂಸ್ ಮಾಡ್ತಾ ಇದ್ದಾರೆ, ಅನುದಾನ ಅನುದಾನಿತ, ಅನುದಾನ ರಹಿತ ಶಾಲೆಗಳು, ಇನ್ನು ಸರ್ಕಾರಿ ಶಾಲೆಗಳಿಗೂ ಕೂಡ ಇದು ಬರುತ್ತೆ. ಆದರೆ C B S C, I C S C ಶಾಲೆಗಳಿಗೆ ಇಲ್ಲ ಅಂತ ಅವರು ಹೇಳಿದ್ದಾರೆ. ಇನ್ನು ಲೆಸನ್ ಪ್ಲಾನ್ ಮತ್ತು ಎಲ್ ಬಿ ಎಗಳನ್ನು ಎಸ್ ಟಿ ಎಸ್ನಲ್ಲಿ ದಾಖಲಿಸುವುದು ಶಿಕ್ಷಕರಿಗೆ ಹೊರೆ ಎನಿಸುತ್ತದೆಯೇ ಅಂತ ಕೇಳಿದರೆ, ಇಲ್ಲ, ಇದು ಟೀಚರ್ ಫ್ರೆಂಡ್ಲಿ ಆಗಿದೆ. ಈ ವ್ಯವಸ್ಥೆಯಿಂದ ಡ್ಯಾಶ್ಬೋರ್ಡ್ನಲ್ಲಿ ಮಕ್ಕಳ ಕಲಿಕೆ ಸುಲಭವಾಗಿ ವಿಶ್ಲೇಷಿಸಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಇನ್ನು ಎಲ್ ಬಿ ಎ ಅಂಕಗಳನ್ನು ವಿಭಾಗವಾರು ದಾಖಲಿಸಲು ಅವಕಾಶ ಇದೆಯೇ ಅಂತ ಇದೆ.
ಈಗ ನೀಡಲಾಗಿದೆ. ಪಾಠಶಾಲೆಗಳಲ್ಲಿ ವಿಭಾಗಗಳ ಸಂಖ್ಯೆ ಹೆಚ್ಚಿರುವ ಕಾರಣದಿಂದಾಗಿ ವಿಭಾಗವಾರು ದಾಖಲೆಗಳನ್ನು ಸಾಧ್ಯವಾಗಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು ನಲಿಕಲಿ ತರಗತಿಗೆ ಈಗ ಎಲ್ ಬಿ ಎ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಚರ್ಚೆ ಮಾಡ್ತಾರಂತೆ. ಇನ್ನು ಪಾಠಾಧಾರಿತ ಮೌಲ್ಯಾಂಕನ ಇಪ್ಪತ್ತೈದು ಅಂಕ ಪ್ರಶ್ನೆ ಪತ್ರಿಕೆಗೆ ಬದಲಾವಣೆ ಮಾಡಬಹುದೇ ಅಂದರೆ ಹೌದು, ಲಿಖಿತ, ಮೌಖಿಕ, ಚರ್ಚಾ ಹಂತದಲ್ಲಿ ಒಂದನ್ನು ಅಥವಾ ಮಿಶ್ರವಾಗಿ ಬಳಸಬಹುದು. ರಶ್ಮಿ ಮೇಡಮ್ ಈ ಪ್ರಸ್ತಾವನೆ ಒಪ್ಪಿಕೊಂಡು ನಾಳೆ ಅಧಿಕೃತ ಆದೇಶ ನಿಮಗೆ ಹೊರಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಇಂಗ್ಲೀಷ್ ವಿಷಯದಲ್ಲಿ ಪ್ರೋಸ್ ಇಂಗ್ಲೀಷ್ ಟೀಚರ್ಸಿಗೆ ಒಂದು ಡೌಟ್ ಇತ್ತು. ನಾನು ಆಗಲೇ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಹೇಳಿದ್ದೆ, ಒಂದು ಪಾಠ ಒಂದು ಪದ್ಯವನ್ನು ತಗೋಬೋದಾ ಒಂದೇ ಟೆಸ್ಟಿಗೆ ಅಂತ ಹೇಳಿದರೆ ಖಂಡಿತ ಇಲ್ಲ, ಆ ರೀತಿ ಅವಕಾಶ ಇಲ್ಲ. ಪಾಠ ಮತ್ತು ಪದ್ಯಗಳನ್ನು ಪ್ರತ್ಯೇಕವಾಗಿ ಮಾಡಬೇಕು, ಅದಕ್ಕೆ ಒಂದೇ ಅಂತ ಹೇಳಿ ಹೇಳಬಾರ್ದು ಅಂತ ಹೇಳಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಚಳಿ ಬೇಡ, ಥಂಡಿ ಇರುತ್ತೆ.
ಇನ್ನು ಸೋಷಿಯಲ್ ಸೈನ್ಸಿಗೆ ಸಂಬಂಧಪಟ್ಟಂತೆ ಪಾಠಗಳ ಸಂಖ್ಯೆ ಕಡಿತ ಮಾಡ್ಬೋದಾ ಅಂತ, ಹೌದು, ಮುಂದಿನ ಶೈಕ್ಷಣಿಕ ವರ್ಷದಿಂದ ಈ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ.
ಟೋಪಿ ಕಟ್ಕೊಂಡ್ ಬರ್ಬೇಕು ಅವಳಿಗೆ.
ಇನ್ನು ಪ್ರತಿ ಘಟಕ ಪರೀಕ್ಷೆಗಳ ನಿರ್ವಹಣೆ ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟ ವೈಯಕ್ತಿಕ ದಾಖಲೆಗಳನ್ನು ನಿರ್ವಹಣೆ ಮಾಡಬೇಕಾ ಅಂತ, ಇದು ಎಲ್ಲರಿಗೂ ಇದ್ದಂಥ ಒಂದು ಯಕ್ಷ ಪ್ರಶ್ನೆ ಇದು. ಆದರೆ ಯಾವುದೇ ದಾಖಲೆಗಳನ್ನು ಇಡುವ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ಬೇಕಾದ ದಾಖಲೆಗಳನ್ನು ಎಸ್ ಟಿ ಎಸ್ನಿಂದ ಪ್ರಿಂಟ್ ರೂಪದಲ್ಲೇ ಪಡೆಯಲು ಅವಕಾಶ ಇರೋದ್ರಿಂದ ನೀವು ಯಾವುದೇ ದಾಖಲೀಕರಣ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಒಂದಷ್ಟು ರಿಲೀಫನ್ನು ಕೊಟ್ಟಿದ್ದಾರೆ. ಇದು ನಿಮಗೆ ಬೇಕಾಗಿರುವಂಥ ಪ್ರಶ್ನೆಗೆ ಉತ್ತರ. ಇಲ್ಲಿಗೆ ಈ ಒಂದು ವೆಬಿನಾರ್ನ ಮುಖ್ಯಾಂಶಗಳು ಮುಗೀತು ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಏನೆಲ್ಲ ಅಪ್ಡೇಟ್ ಬರುತ್ತೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you so much.